ತುಂಬ ಈಸಿಯಾಗಿ ಮಕ್ಕಳ ಶೀತ ಕಫನೆಲ್ಲ ಕಡಿಮೆ ಮಾಡ್ಬೋದು. ಇವತ್ತು ಅಂತಹದೇ 3 ಮನೆಮದ್ದುಗಳನ್ನು ಹೇಳ್ತಾ ಇದ್ದೀನಿ. ಮಕ್ಕಳಿಗೆ ಶೀತ ಕಫ ಆದಾಗ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಮೊದಲನೇ ಮನೆ ಔಷಧನ ನಾನು ಹೇಳ್ತಾ ಇದ್ದೀನಿ. ಇದಕ್ಕೆ ಒಂದು ವೀಳ್ಯದೆಲೆ, ಒಂದು 2 ಅಥವಾ 3 ತುಳಸಿ ಎಲೆಗಳು ಬೇಕಾಗುತ್ತೆ. ಇದನ್ನು ಒಂದು ಕುಟಾಣಿ ತಗೊಂಡು ನಾವು ಚೆನ್ನಾಗಿ ಜಜ್ಕೊಳ್ಬೇಕು. ಎರಡನ್ನೂ ಒಟ್ಟಿಗೆ ಫುಲ್ ಪುಡಿ ಆಗೋ ಥರ ಅಥವಾ ಫುಲ್ ಪೇಸ್ಟ್ ಥರ ಮಾಡ್ಕೊಳ್ಬೇಕು. ಇದನ್ನ ಚೆನ್ನಾಗಿ ಜಜ್ಕೊಂಡಿದ್ದೀನಿ. ಈಗ ಇದರ ರಸವನ್ನು ತೆಕ್ಕೊಳ್ಬೇಕು ನಾವು. ತುಳಸಿ ಮತ್ತು ವೀಳ್ಯದೆಲೆ ಒಟ್ಟಿಗೆ ರಸ ತೆಕ್ಕೊಳ್ಬೇಕು. ನಮಗೆ ಇಷ್ಟು ರಸ ಇದ್ದರೆ ಸಾಕು. ಇದಕ್ಕೆ ಈಗ ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಹಾಕ್ತಾ ಇದ್ದೀನಿ. ಜೇನುತುಪ್ಪ ಕೂಡ ಮಕ್ಕಳ ಶೀತ, ಕೆಮ್ಮು, ಕಫ ಎಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಂದು ಬೆಸ್ಟ್ ಮನೆ ಔಷಧ. ಸೊ ಇದು ಮೂರನ್ನು ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಇದೀಗ ಒಂದು 3/4 ಅಥವಾ 1 ಟೀ ಸ್ಪೂನ್ ಆಗುವಷ್ಟು ಆಗುತ್ತೆ. ಆದಷ್ಟನ್ನು ಕುಡಿಸ್ಬೋದು ಮಕ್ಕಳಿಗೆ. ಇದರಿಂದಾಗಿ ಶೀತ ಆಗಿದ್ದರೆ ಬೇಗನೆ ಕಡಿಮೆ ಆಗುತ್ತೆ. ನೀವು 6 ತಿಂಗಳಿಗಿಂತ ಮೇಲಿನ ಮಕ್ಕಳಿಗೆ ಇದನ್ನು 1 ಸ್ಪೂನ್ ಆಗುವಷ್ಟು ಕೊಡಬಹುದು. ದಿನಕ್ಕೆ ಒಂದು ಸಾರಿ ಶೀತ ಕಡಿಮೆ ಆಗುವಷ್ಟು ದಿನ ಕೊಟ್ಟರೆ ಸಾಕಾಗುತ್ತೆ. ಈಗ ಕಫ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಎರಡನೇ ಮನೆ ಮದ್ದನ್ನು ಹೇಳ್ತಾ ಇದ್ದೀನಿ. ಇದಕ್ಕೆ ಫಸ್ಟಿಗೆ ನಾನು ಅರ್ಧ ಇಂಚ್ ಆಗುವಷ್ಟು ಶುಂಠಿನ ತೊಗೊಂಡಿದ್ದೀನಿ. ಸಿಪ್ಪೆ ತೆಗೆದು ತೊಳೆದು ಇಟ್ಕೊಂಡಿರೋದು ಹಸಿ ಶುಂಠಿ. ಈಗ ಇದಕ್ಕೆ ನಾನೊಂದು ಚಿಕ್ಕ ಪೀಸ್ ಆಗುವಷ್ಟು ಈರುಳ್ಳಿನ ತೊಗೊಂಡಿದ್ದೀನಿ. ಅದನ್ನ ಚೆನ್ನಾಗಿ ಸುಟ್ಕೊಳ್ಬೇಕು. ಬಿಳಿ ಈರುಳ್ಳಿ ನಿಮಗೆ ಸಿಗ್ತಿದೆ ಆದರೆ ತುಂಬಾ ಒಳ್ಳೆಯದು, ಇಲ್ಲ ಆದರೆ ನೀವು ನಾರ್ಮಲ್ ಈರುಳ್ಳಿನೇ ಒಂದು ಚಿಕ್ಕ ಪೀಸ್ ಆಗುವಷ್ಟು ತೊಗೊಳ್ಬೋದು. ಇದು ಕೂಡ ಮಕ್ಕಳ ಕೆಮ್ಮು ಮತ್ತು ಕಫಕ್ಕೆ ತುಂಬಾ ಬೆಸ್ಟ್ ಮನೆಮದ್ದು. ಸೈಡೆಲ್ಲ ಕಪ್ ಕಪ್ ಆಗ್ತಾ ಬರುತ್ತಲ್ಲ, ಅಷ್ಟು ಸುಟ್ಕೊಳ್ಬೇಕಾಗತ್ತೆ. ನೋಡಿ, ಫುಲ್ ಕರೆಕ್ಟಾಗಿ ಸುಟ್ಟಿದೆ. ಇಲ್ಲೆಲ್ಲ ಕಲರೆಲ್ಲ ಚೇಂಜ್ ಆಗಿದೆ. ಸೊ ಇಷ್ಟು ಸುಟ್ಟರೆ ಸಾಕು. ಇದನ್ನು ನಾವೀಗ ಶುಂಠಿ ಮತ್ತು ಈರುಳ್ಳಿನ ಒಟ್ಟಿಗೆ ಜಜ್ಕೊಳ್ಬೇಕು. ಈರುಳ್ಳಿ ಹಸಿ ಕೂಡ ಹಾಕ್ಬೋದು, ಆದರೆ ಸುಟ್ಟರೆ ಇನ್ನೂ ಬೆನಿಫಿಟ್ ಜಾಸ್ತಿ. ಚೆನ್ನಾಗಿ ರಸ ಬರಬೇಕಾದ್ರೆ ನಾವು ಚೆನ್ನಾಗಿ ಜಜ್ಜಬೇಕಾಗತ್ತೆ. ಇದೀಗ ಸರಿಯಾಗಿ ಜಜ್ಕೊಂಡಿದ್ದೀನಿ. ಇದರ ರಸವನ್ನು ಹಿಂಡಿ ತೆಕ್ಕೊಂಡು ಬಿಡಬೇಕು. ಶುಂಠಿ ಮತ್ತು ಈರುಳ್ಳಿ ಹಾಕಿರೋದ್ರಿಂದ ರಸ ಚೆನ್ನಾಗಿ ಬರುತ್ತೆ. ನಿಮಗೆ 1 ಸ್ಪೂನ್ ಆಗುವಷ್ಟು ರಸ ಸಿಕ್ಕಿದರೆ ಸಾಕು. ಇದು ಕಫಕ್ಕೆ ತುಂಬ ಬೆಸ್ಟ್ ಮನೆ ಔಷಧ. ಶುಂಠಿ ಈರುಳ್ಳಿ ರಸ ತುಂಬಾ ಖಾರ ಇರುತ್ತೆ, ಮಕ್ಕಳಿಗೆ ಖಾರ ಆಗ್ಬೋದು. ಸೊ ಅರ್ಧ ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ನೀವು ಒಂದು ದಿನ ಒಂದು ಸಾರಿ ಕೊಟ್ಟರೆ ಸಾಕು, ದಿನಕ್ಕೆ ಒಂದೇ ಸಾರಿ ಸಾಕಾಗುತ್ತೆ. ಇದು ತುಂಬ ಸ್ಟ್ರಾಂಗ್ ಇರುತ್ತೆ ಹಸಿ ಶುಂಠಿ ಎಲ್ಲ. ಮಕ್ಕಳಿಗೆ ಕಫ ಎಷ್ಟೇ ಗಟ್ಟಿಯಾಗಿದ್ದರೂ ಕರಗಿ ನೀರಾಗಿ ಹೋಗೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಮಕ್ಕಳಿಗೆ ಕಫ ಕರಗಿದಾಗ ಕೆಮ್ಮು ಬಂದರೆ ಎಲ್ಲ ಉಗಿಯೋಕೆ ಗೊತ್ತಾಗಲ್ಲ, ಆದರೆ ಇದು ಕಫ ಕರಗಿಬಿಟ್ಟು ಮೋಷನ್ ಜೊತೆಯಲ್ಲಿ ಹೋಗುತ್ತೆ, ಕ್ಲಿಯರ್ ಆಗಿ ಹೋಗುತ್ತೆ. 8 ತಿಂಗಳು 1 ವರ್ಷದ ಒಳಗಿನ ಮಕ್ಕಳಿಗಾದರೆ ಅರ್ಧ ಸ್ಪೂನ್ ಆಗುವಷ್ಟು ಕೊಟ್ಟರೆ ಸಾಕು. 1 ವರ್ಷದ ಮೇಲಿನ ಮಕ್ಕಳಿಗೆ ನೀವು 1 ಸ್ಪೂನ್ ಆಗುವಷ್ಟು ಕೊಡಬಹುದು. ಈಗ ಮೂರನೇ ಮನೆ ಮದ್ದನ್ನು ಹೇಳ್ತಾ ಇದ್ದೀನಿ. ಈ ಮಕ್ಕಳ ಶೀತ, ಕೆಮ್ಮು, ಕಫ ಎಲ್ಲ ಕಡಿಮೆ ಆಗೋದಕ್ಕೆ ಒಂದು ಕಾಲು ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ ಸಾಕಾಗುತ್ತೆ. ಓಮ್ ಕಾಳನ್ನು ಒಂದು ಸಣ್ಣ ಪಾತ್ರೆಗೆ ಹಾಕ್ಕೊಳ್ಬೇಕು. ನೀವು ಒಗ್ಗರಣೆ ಸೌಟಿಗಾದರೂ ಕೂಡ ಹಾಕ್ಕೊಳ್ಬಹುದು. ಸ್ವಲ್ಪ ಪಟಪಟ ಸಿಡಿಯೋ ಥರ ಮಾಡಬೇಕು. ನಾರ್ಮಲಿ ಜೀರಿಗೆ ಎಲ್ಲ ಸಿಡಿಯುತ್ತಲ್ಲ, ಅದೇ ಥರ ಪಟಪಟ ಸಿಡಿಯೋಕೆ ಸ್ಟಾರ್ಟ್ ಆಗುತ್ತೆ ಇದು ಸ್ವಲ್ಪ ಬಿಸಿ ಆಗ್ತಾ ಇದ್ದಂಗೆ. ಓಮ್ ಕಾಳು ಒಂದು ಬೆಸ್ಟ್ ಮನೆ ಔಷಧ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಮಕ್ಕಳಿಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ಇದು ನೋಡಿ, ಈಗ ಪಟಪಟ ಸಿಡಿಯೋಕೆ ಸ್ಟಾರ್ಟ್ ಆಗಿದೆ. ಇದಕ್ಕೆ ಈಗ 2 ಸ್ಪೂನ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಬೇಕು. 2 ಸ್ಪೂನ್ ಏನು ನೀರು ಹಾಕಿದ್ದೀನಿ ಅದು 1 ಸ್ಪೂನ್ಗೆ ಬರುವಷ್ಟೊತ್ತು ಕುದಿಸ್ಬೇಕು. ಇದು 1 ಸ್ಪೂನ್ ಆದಮೇಲೆ ನಾನು ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನು ಸೋಸ್ಕೊಂಡು ಬಿಡಬೇಕು. ತುಂಬ ಶೀತ ಆಗಿದ್ದಾಗ, ಕೆಮ್ಮು ಕಫ ಎಲ್ಲ ಇದ್ದಾಗ ಇದನ್ನು 1 ಸ್ಪೂನ್ ಆಗುವಷ್ಟು ದಿನಕ್ಕೆ ಕುಡಿಸ್ಬೋದು ಮಕ್ಕಳಿಗೆ. ತುಂಬ ಹೀಟ್ ಇದು, ತುಂಬ ಜಾಸ್ತಿ ಎಲ್ಲ ಬೇಡ ಆಗುತ್ತೆ. 1 ವರ್ಷದ ಮೇಲಿನ ಮಕ್ಕಳಿಗಾದರೆ ನೀವು 1 ಸ್ಪೂನ್ ಕುಡಿಸ್ಬೋದು. ಅದಕ್ಕಿಂತ ಚಿಕ್ಕ ಮಕ್ಕಳಿಗಾದರೆ ಒಂದು ಕಾಲು ಸ್ಪೂನ್ ಅಥವಾ ಅರ್ಧ ಸ್ಪೂನ್ ಕುಡಿಸಿದ್ರು ಕೂಡ ಸಾಕಾಗುತ್ತೆ. ಶೀತ ಎಲ್ಲ ತುಂಬ ಇದ್ದರೆ ಬೇಗನೆ ಕಡಿಮೆ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಮಕ್ಕಳ ಕೆಮ್ಮು ಕಫ ಶೀತ ಎಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೇಳಿರುವಂತಹ ಸಿಂಪಲ್ ಮನೆ ಔಷಧಗಳು ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಖಂಡಿತವಾಗಿ ಕೂಡ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ರೀತಿಯ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.